Hi friends, Mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಹೋಗ್ತಾ ಇದ್ದೀರಿ ಗಡಿದಂ ದೇವಾಲಯಕ್ಕೆ. ಜಾಸ್ತಿ ಜನಕ್ಕೆ ಗೊತ್ತಿಲ್ಲ ಈ ದೇವಸ್ಥಾನಕ್ಕೆ ಹೆಂಗೆ ಹೋಗ್ಬೇಕು ಅಂತ. ಈ ದೇವಸ್ಥಾನ ಬಂದು ಚಿಕ್ಕಬಳ್ಳಾಪುರ ಜಿಲ್ಲೆ bagepalli ತಾಲೂಕು ಮಲ್ಲಸಂದ್ರ ಪೋಸ್ಟು ದೇವರ ಗುಡಿಪಲ್ಲಿ ಅನ್ನೋ ಒಂದು ವಿಲೇಜಲ್ಲಿ ಐತೆ. ಈ ದೇವರ ಗುಡಿಪಲ್ಲಿ ಬಾಗೇಪಲ್ಲಿಯಿಂದ ಚಿಂತಾಮಣಿಗೆ ಹೋಗೋ ರೋಡಲ್ಲಿ ಬಾಗೇಪಲ್ಲಿಯಿಂದ ಮೂರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಈ ದೇವಸ್ಥಾನದ ಗೋಡೆ ಮೇಲೆ ನೋಡಿ ಈ ಥರ ಪೇಂಟಿಂಗ್ ಮಾಡಿಸಿದ್ದಾರೆ. ಪೇಂಟಿಂಗ್ ಎಲ್ಲ ಇದು ಸಿಮೆಂಟಲ್ಲೇ ಮಾಡಿಸಿದ್ದಾರೆ. ಇದು ಬಂದು ಆ ಕಡೆನೂ ಸೇಮ್ ಇದೇ ಥರ ಶ್ರೀಕೃಷ್ಣ ಕೊಳಲನ್ನು ಊದ್ತಾ ಇರುವಂಥ ಚಿತ್ರ ಮಾಡಿಸಿದ್ದಾರೆ. ಇದು ಬಂದು ದೇವಸ್ಥಾನದ ಮುಂದೆಯಿಂದ ಕಾಣುವಂಥ ವ್ಯೂ ಇದು. ನೋಡಿ, ಗೋಪುರ ಮತ್ತು ಇಲ್ಲಿ ಮುಂದೆ ಆಂಜನೇಯ ಸ್ವಾಮಿ ಇದ್ದಾರೆ. ಇಲ್ಲಿ ದೇವಸ್ಥಾನ ಒಳಗಡೆ ಹೋಗೋಕೆ ಮುಂಚೆ ಇಲ್ಲಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಆಮೇಲೆ ದೇವಸ್ಥಾನ ಒಳಗಡೆ ಹೋಗ್ಬೇಕು. ಇಲ್ಲಿ ಇಲ್ಲಿ ನೋಡಿ ಪ್ರವೇಶ ದ್ವಾರದ ಬಾಗಿಲಿದು, ಎಷ್ಟು ದೊಡ್ಡ ಬಾಗಿಲಿದೆ ಇಲ್ಲಿ. ಈ ದೇವಾಲಯವನ್ನು ಎರಡನೇ ತಿರುಮಲ ಅಂತಲೂ ಕರೀತಾರೆ. ಅದು ಯಾಕೆ ಅಂತ ನಿಮಗೆ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ಫ್ರೆಂಡ್ಸ್, ಈ ವಿಡಿಯೋ ಫುಲ್ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹಿಸ್ಟಾರಿಕಲ್ಲು ಟೆಂಪಲ್ಸು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಈ ದೇವಾಲಯವನ್ನು ಕಟ್ಟೋಕ್ಕೆ ಕಾರಣ ಏನು ಅಂದರೆ, ಮಹಾಭಾರತದ ಕಾಲದಲ್ಲಿ ಸರ್ಪಯಾಗದಲ್ಲಿ ಹಾವುಗಳನ್ನು ಕೊಲ್ಲುವುದರಿಂದ ಉಂಟಾದ ಪಾಪಗಳನ್ನು ತೊಳೆಯಲು ರಾಜ ಜನಮೇಜಯನು ಈ ದೇವಾಲಯವನ್ನು ನಿರ್ಮಾಣ ಮಾಡಿಸ್ತಾನೆ. ಈ ದೇವಸ್ಥಾನದ ಮೂಲ ಹೆಸರು ಬಂದು ಶ್ರೀ ಭೂ ನೀಲಾದೇವಿ ಸಹಿತ ಗಡಿದಂ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಅಂದರೆ ಶ್ರೀ ಭೂ ನೀಲಾ ಸಮೇತ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅಂತ.
ಮಹಾಭಾರತದ ನಂತರ ಈ ದೇವಾಲಯವನ್ನು ಸಾವಿರಾರು ವರ್ಷಗಳ ಕಾಲ ಈ ದೇವಾಲಯ ಮುಚ್ಚಲ್ಪಟ್ಟಿತ್ತು. ನಂತರ ಚೋಳ ರಾಜನೊಬ್ಬನು ಈ ದೇವಸ್ಥಾನವನ್ನು ಮತ್ತೆ ಪ್ರತಿಷ್ಠಾಪನೆ ಮಾಡಿಸ್ತಾನೆ. ಈ ಸ್ಟೋರಿ ನಾವು ಆಮೇಲೆ ಮಾತಾಡ್ಕೊಳ್ಳೋಣ. ಇವಾಗ ದೇವರ ದರ್ಶನ ಮಾಡ್ಕೊಬರೋಣ ಬನ್ನಿ. ಒಳಗಡೆ ಮೊಬೈಲು ಅಲೋ ಇಲ್ಲ, ಆದರೂ ನಾನು ಕೆಲವ್ರ ಹತ್ರ ಮಾತಾಡಿ ಪರ್ಮಿಷನ್ ತಗೊಂಡು ಈ ದೇವ್ರ ದರ್ಶನ ನಿಮಗೆ ಮಾಡಿಸ್ತಾ ಇದ್ದೀನಿ. ನೋಡಿ, ದೇವ್ರು ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾರೆ ಇಲ್ಲಿ. ನನಗೆ ತಿರುಪತಿಗೆ ಹೋದಷ್ಟೇ ಸಂತೋಷ ಆಯಿತು ಇಲ್ಲಿನ ವೆಂಕಟರಮಣ ಸ್ವಾಮಿ ದರ್ಶನ ಮಾಡಿದಾಗ. ಈ ದೇವಸ್ಥಾನ ಆಚೆಯಿಂದ ನೋಡಿದ್ರೆ ನಮಗೆ ಈಗಿನ ಕಾಲದಲ್ಲಿ ಕಟ್ಟದಂಗೆ ಅನಿಸುತ್ತೆ. ಆದರೆ ಇಲ್ಲೈತೋ ನೋಡಿ ಮಹಾಭಾರತ ಕಾಲದ ದೇವಸ್ಥಾನ. ಇಲ್ಲಿ ಏನಾಯಿತೋ ಇಷ್ಟು ಮಾತ್ರ ಮಹಾಭಾರತ ಕಾಲದಲ್ಲಿ ಕಟ್ಟಿರುವಂಥದ್ದು ಜನಮೇಜಯನು. ಇನ್ನು ಮುಂದೆ ಇರೋದೆಲ್ಲ ವಿಜಯನಗರ ಕಾಲದಲ್ಲಿ ಕಟ್ಟಿರುವಂಥ ದೇವಸ್ಥಾನ ಇದು. ಈ ದೇವಸ್ಥಾನದಲ್ಲಿ ಯಾವುದೇ ಸರ್ಪದೋಷ ಆಗಿರಲಿ ಅಥವಾ ಮದುವೆ ಆಗದಿರೋ ಅಡೆತಡೆಗಳೇನಾದರೂ ಇದ್ದರೆ ಆಗಲಿ, ಈ ಎರಡಕ್ಕೂ ಮಾತ್ರ ಹಂಡ್ರೆಡ್ ಪರ್ಸೆಂಟು ಇಲ್ಲಿ ನಿಮಗೆ ಪರಿಹಾರ ಸಿಗುತ್ತೆ. ಯಾರಾದರೂ ನೋಡಿಲ್ಲ ಅಂದರೆ ಒಂದು ಸಲ ಬಂದು ನೋಡ್ಕೊಂಡೋಗಿ, ಆಮೇಲೆ ಅದರ ಪರಿಣಾಮ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನು ನಾವು ಸ್ಟೋರಿ ನೋಡೋದಾದರೆ, ಚೋಳ ರಾಜನಿಗೊಬ್ಬನಿಗೆ ಮಕ್ಕಳಾಗ್ದಿರ ಜಾಸ್ತಿ ಒದ್ದಾಡ್ತಾ ಇರ್ತಾನೆ. ಆ ಟೈಮಲ್ಲಿ ಅವರು ಯಜ್ಞಗಳು ಮತ್ತು ಪೂಜೆ ಪುನಸ್ಕಾರಗಳೆಲ್ಲ ಮಾಡಿ ಇಬ್ಬರು ಹೆಣ್ಣು ಮಕ್ಕಳಿಗೆ ಜನ್ಮ ಕೊಡ್ತಾನೆ. ಆ ಇಬ್ಬರು ಹೆಣ್ಮಕ್ಳು ಬೆಳೆದು ದೊಡ್ಡವರಾದ ಮೇಲೆ ಮದುವೆ ವಯಸ್ಸು ಬಂದ ಮೇಲೆ ಮದುವೆಗೆ ಯಾವುದೂ ಅಡ್ಜಸ್ಟ್ ಆಗ್ತಾ ಇರಲ್ಲ. ಆ ಟೈಮಲ್ಲಿ ಈ ರಾಜನು ಕೊರಗ್ತಾ ಇರ್ತಾನೆ. ಆವಾಗ ಒಂದು ದಿನ ಆ ರಾಜನಿಗೆ ಕನಸಲ್ಲಿ ಬಂದು ವೆಂಕಟರಮಣ ಸ್ವಾಮಿ ಹೇಳ್ತಾರೆ, ಚಿತ್ರಾವತಿ ನದಿಯ ದಡದಲ್ಲಿ ದಂಡಕಾರಣ್ಯದಲ್ಲಿರುವಂಥ ಶ್ರೀ ಭೂ ನೀಲ ಸಮೇತ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಐತೆ, ಅಲ್ಲಿ ದೇವರ ಪ್ರತಿಷ್ಠಾಪನೆ ಮಾಡು, ನಿನ್ನೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಈ ದೇವಸ್ಥಾನ ಕಾಡಲ್ಲಿ ಮುಚ್ಚೋಗಿರುತ್ತೆ. ಆವಾಗ ಚೋಳರಾಜನು ಈ ದೇವಸ್ಥಾನವನ್ನು ಹುಡುಕಿಸಿ ಈ ದೇವಸ್ಥಾನವನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ತಾನೆ. ಇದು ಬಂದು ಚೋಳರಾಜನ ಕತೆ. ಈಗ ನಾವು ವಿಜಯನಗರ ಅರಸರು ಈ ದೇವಸ್ಥಾನಕ್ಕೆ ಯಾವ ಥರ ಅನುಕೂಲ ಮಾಡಿದ್ದಾರೆ ಅಂತ ನೋಡೋಣ.
ವಿಜಯನಗರದ ಅರಸರು ಪೆನುಗೊಂಡ ಮತ್ತು ಲೇಪಾಕ್ಷಿ ಆ ಕಡೆ ಎಲ್ಲ ಬಂದಾಗ ಇಲ್ಲಿಗೂ ಒಂದಿನ ಬರ್ತಾರೆ. ಇಲ್ಲಿಗೆ ಬಂದು ಇಲ್ಲಿರುವಂಥ ವೆಂಕಟರಮಣ ಸ್ವಾಮಿನ ನೋಡಿ ಅವ್ರಿಗೆ ಸಂತೋಷ ಆಗಿ ಈ ದೇವಸ್ಥಾನನ ಅಭಿವೃದ್ಧಿ ಮಾಡಬೇಕು ಅನ್ನೋ ಮನಸ್ಸಲ್ಲಿ ದೇವಸ್ಥಾನದ ಪ್ರಾಂಗಣವನ್ನು ದೊಡ್ಡದಾಗಿ ಮಾಡ್ತಾರೆ. ಇವಾಗ ನಾವೇನು ನೋಡ್ತಾ ಇದ್ದೀರೋ ಹೊಸದಾಗಿ ಕಟ್ಟಿರುವಂಥ ಕಟ್ಟಡ ಇದೆಲ್ಲ ಬಂದು ವಿಜಯನಗರ ಕಾಲದಲ್ಲಿ ಕಟ್ಟಿರುವಂಥದ್ದು. ಈ ದೇವಸ್ಥಾನಕ್ಕೆ ಇದು ಅಲ್ಲದೆ ಇನ್ನೂ ಒಂದು ಇತಿಹಾಸ ಐತೆ. ಅದು ಏನಪ್ಪ ಅಂತ ನೋಡೋದಾದರೆ, ದುರ್ಯೋಧನಿಂದ ತಪ್ಪಿಸಿಕೊಂಡು ಬಂದಂಥ ಪಾಂಡವರು ಮೊದಲನೇದಾಗಿ ಇಲ್ಲಿಗೆ ಬರ್ತಾರೆ. ಜಾಸ್ತಿ ದೂರದಿಂದ ಬಂದಿರೋದ್ರಿಂದ ಜಾಸ್ತಿ ಸುಸ್ತಾಗಿ ವಿಶ್ರಾಂತಿ ಮಾಡಬೇಕು ಅಂತ ಭೀಮನ್ಗೆ ಹೇಳಿ ಭೀಮನ್ಗೆ ನೋಡ್ಕೊಂಡ ಕೇಳಿಬಿಟ್ಟು ನಾಲ್ಕು ಜನ ಪಾಂಡವರು ಮತ್ತು ಕುಂತಿದೇವಿ ಎಲ್ಲರೂ ಮಲ್ಕೊತಾರೆ. ಆಗ ಇಲ್ಲಿ ಬೆಟ್ಟದ ಮೇಲೆ ಇರುವಂಥ ಹಿಡಿಂಬಾಸುರ ಅಂತ ಒಬ್ಬ ರಾಕ್ಷಸನಿರ್ತಾನೆ. ಆ ರಾಕ್ಷಸನಿಗೆ ಗೊತ್ತಾಗುತ್ತೆ ಇಲ್ಲಿ ಯಾರೋ ಮಾನವರಿದ್ದಾರೆ ಅಂತ. ಆಗ ಆ ಹಿಡಿಂಬಾಸುರನು ತನ್ನ ತಂಗಿಗೆ ಹೇಳ್ತಾನೆ, ಈ ಥರ ಮಾನವರಿದ್ದಾರೆ, ಹೋಗಿ ಅವ್ರನ್ನ ಕೊಂದು ಮಾಂಸ ತಗೋಬಾ ಅಂತ ಹೇಳ್ತಾರೆ. ಆಗ ಆಯಮ್ಮನು ಹಿಡಿಂಬಿ ಬರ್ತಾಳೆ. ಇಲ್ಲಿಗೆ ಬಂದು ಭೀಮನ ಸೌಂದರ್ಯವನ್ನು ನೋಡಿಕೊಂಡು ಹಂಗೆ ನಾಚ್ಕೊಂಡು ಅಲ್ಲೇ ಇದ್ದೋಗ್ತಾಳೆ. ಅವ್ರ ಅಣ್ಣ ಹೇಳಿರೋ ಮಾತನ್ನು ಮರ್ತೋಗಿ ಭೀಮನ್ ನೋಡಿಕೊಂಡೇ ಇದ್ದೋಗಿರ್ತಾಳೆ. ಎಷ್ಟೊತ್ತಾದರೂ ಬರದೇ ಇರುವಂಥ ತಂಗಿ ನೋಡಿಬಿಟ್ಟು ಹಿಡಿಂಬಾಸುರನಿಗೆ ಕಂಗಾಲಾಗುತ್ತೆ. ಆಗ ಹಿಡಿಂಬಾಸುರನು ಹಿಡಿಂಬನ ಹುಡ್ಕೊಂಡು ಬರ್ತಾನೆ. ಇಲ್ಲಿ ಬಂದು ನೋಡಿದ್ರೆ ಭೀಮನು ಮಾನವ ರೂಪದಲ್ಲಿರುವಂಥ ಭೀಮನಿರ್ತಾನೆ. ಭೀಮನನ್ನು ತಿನ್ನಕ್ಕೆ ಹೋಗ್ತಾನೆ. ಆಗ ತಂಗಿ ಅಡ್ಡ ಬಂದು ಹೇಳ್ತಾಳೆ, ನಾನು ಇವ್ರನ್ನ ಮದುವೆ ಆಗ್ತೀನಿ ಅಂತ. ಆದರೆ ಹಿಡಿಂಬಾಸುರನಿಗೆ ಕಿವಿಗಳು ಕೇಳಿಸದೇ ಇರೋ ಕಾರಣ ಆ ಏನು ಅರ್ಥ ಆಗದಿರ ಮತ್ತೆ ಭೀಮನನ್ನು ಸಾಯ್ಸಕ್ಕೆ ಹೋಗ್ತಾನೆ. ಆಗ ಭೀಮ ಮತ್ತು ಹಿಡಿಂಬಾಸುರನ ಮಧ್ಯೆ ಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ಭೀಮನು ಹಿಡಿಂಬಾಸುರನನ್ನು ಸಾಯಿಸ್ತಾನೆ. ಅಣ್ಣ ಸತ್ತೋಗಿದ್ದಕ್ಕೆ ಹಿಡಿಂಬೆ ಅಳ್ತಾ ಕೂತ್ಕೊಂಡಿರುತ್ತೆ. ಆ ಅಳ್ತಾ ಇದ್ದಂಥ ಶಬ್ದ ಕೇಳಿ ಪಂಚಪಾಂಡವರು ನಿದ್ದೆ ಎದ್ದೇಳ್ತಾರೆ. ಆಗ ಆ ಹಿಡಿಂಬೆ ಆಸೆಯಂತೆ ಆ ಹಿಡಿಂಬೆಯನ್ನು ಕೊಟ್ಟು ಭೀಮನಿಗೆ ಮದುವೆ ಮಾಡ್ತಾರೆ. ಅವರಿಬ್ಬರಿಗೂ ಒಂದು ಗಂಡು ಮಗು ಆಗುತ್ತೆ. ಆ ಮಗು ಯಾರು ಅಂದರೆ ಘಟೋತ್ಕಚನು. ಈ ದೇವಸ್ಥಾನಕ್ಕೆ ಗಡಿದಮ್ ಅಂತ ಹೆಸರು ಬರೋಕ್ಕೆ ಘಟೋತ್ಕಚ ಇಲ್ಲಿ ಹುಟ್ಟಿರೋದೇ ಕಾರಣ ಅಂತಲೂ ಕೆಲವರು ಇಲ್ಲಿ ಲೋಕಲ್ ಅವರು ಹೇಳ್ತಾರೆ. ಫ್ರೆಂಡ್ಸ್, ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಬರ್ತಾ ಇರ್ತವೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ.
ಇದಿಷ್ಟು ಈ ದೇವಸ್ಥಾನದ ಬಗ್ಗೆ ನಮಗೆ ತಿಳಿದಂಥ ಮಾಹಿತಿ. ಇದಲ್ಲದೆ ನಾವೇನಾದರೂ ಬಿಟ್ಟಿದ್ರೆ ಅಥವಾ ನಿಮ್ಗೆ ಇನ್ನೇನಾದರೂ ಬೇರೆ ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಆ ವಿಷಯನ ತಿಳ್ಕೊತೀರಿ. ಇಲ್ಲ ಅಂದರೆ ಈ ದೇವಸ್ಥಾನಕ್ಕೆ ಬರೋರ್ಗಾದರೂ ಒಂದು ಅನುಕೂಲ ಆಗುತ್ತೆ.